ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವಾಗ ಬೇಗ ಎದ್ದು ಸ್ನಾನ ಗೀನ ಮಾಡ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಗೀಜೆ ಮುಗಿಸ್ಕೊಂಡು ಹಾಸ್ಪಿಟ್ಲ್ಗೆ ಹೋಗಬೇಕು. ಸ್ಕ್ಯಾನಿಂಗ್ ಮಾಡ್ಕೊಂಡು ಬಂದಿದ್ವಿ, ಹಂಗೆ ಚೆಕಪ್ ಇರೋದ್ರಿಂದ ಹಾಸ್ಪಿಟ್ಲಿಗೆ ಹೋಗಬೇಕು. ಅದಕ್ಕೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ನಾಷ್ಟ ಗೀಷ್ಟ ಮಾಡಿಕೊಂಡು ನನ್ನ ಮಗಳನ್ನ ಸ್ಕೂಲ್ ಬಿಟ್ಟು ಹೋಗಬೇಕು. ಅದಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಯಾವುದೇ ವಿಡಿಯೋ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಇವತ್ತು ನಾವು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ನಾಷ್ಟ ಮಾಡಿಬಿಟ್ಟು ಅವಲಕ್ಕಿ ಮಾಡಿದ್ದೆ, ನಾಷ್ಟ ಮಾಡಿಬಿಟ್ಟು ಹೋಗಬೇಕು. ಇವಳು ರೆಡಿಯಾಗಿದ್ದಾಳೆ, ಹಾಯ್ ಹೇಳ್ತಾಯಿದ್ರು, ನಾನು ಮ್ಯೂಟ್ ಮಾಡಿದ್ದೆ. ಇವಾಗ ನಾಷ್ಟ ಮಾಡಿದ್ವಿ, ನಾಷ್ಟ ಆಯಿತು. ನಾಷ್ಟ ಇಷ್ಟ ಮಾಡಿಕೊಂಡು ಇವಾಗ ಹೋಗಬೇಕು. ಸ್ವಲ್ಪ ದೂರ ಇದೆ ಹಾಸ್ಪಿಟ್ಲು. ಇವಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಹಂಗೆ ಹೋಗಬೇಕು. ಲಾಕ್ ಮಾಡಿಕೊಂಡು ಬೇಗ ಹೋಗಬೇಕು. ಆಟೋಗೆ ಹೋಗಿ ಅಲ್ಲಿಂದ ಬಸ್ಗೆ ಹೋಗಿ ಮತ್ತೆ ಅಲ್ಲಿಂದ ಆಟೋಗೆ ಹೋಗಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಆಟೋದಲ್ಲಿ ಕುಂತಿದ್ದೀನಿ, ಇನ್ನೂ ಯಾರು ಬಂದಿಲ್ಲ. ಆಟೋ ಜನ ಬರೋವರೆಗೂ ವೇಟ್ ಮಾಡಬೇಕು. ಇವಾಗ ಆಟೋದಿಂದ ಇಳಿದು ಬಸ್ಸಿಗೆ ಬಂದು ಈ ಕಡೆ ಬಂದೆ. ಇದು ಬೈಪಾಸಿಂದ ನೋಡಿ, ಬೈಪಾಸ್ ಒಳಗಡೆಯಿಂದ ಹೋಗಬೇಕು, ಆ ಕಡೆ ರೋಡ್ ಕ್ರಾಸ್ ಮಾಡಿಕೊಂಡು. ಇವಾಗ ಹೋಗ್ತಾ ಇದ್ದೀನಿ ನೋಡಿ, ಮೆಟ್ಲು ಹತ್ಕೊಂಡು. ಇವಾಗ ತಿರ್ಗಾ ಇಲ್ಲೊಂದು ಆಟೋ ಹಿಡ್ಕೊಳ್ಬೇಕು ನೋಡಿ. ಇಲ್ಲಿ ಇಲ್ಲಿ ಆಟೋ ಹಾಸ್ಪಿಟ್ಲ್ ಗಂಟ ಅರವತ್ತು ರೂಪಾಯಿ ತೊಗೊತಾರೆ. ಇವಾಗ ಹೋಗ್ತಾ ಇದ್ದೀವಿ ಆಟೋದಲ್ಲಿ. ತುಂಬ ದೂರ ಇದೆ, ಒಂದು ಎರಡು ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಆಗ್ಬೋದು ಬಹುಶಃ. ಗಾಳಿ ಜಾಸ್ತಿ, ಚಳಿನೂ ಇತ್ತು ಸ್ವಲ್ಪ ಸ್ವಲ್ಪ. ನೋಡಿ ಇವಾಗ ಹೋಗ್ತಾ ಇದ್ದೀವಿ ಬಸ್ ಸ್ಟಾಪಿಂದ ಹಾಸ್ಪಿಟ್ಲ್ವರೆಗೂ. ನೋಡಿ ಇದೆಲ್ಲ ಕಂಪ್ನಿಗಳೇ ಈ ಕಡೆ ಎಲ್ಲ ಇರೋದು ಜಾಸ್ತಿ, ದೊಡ್ಡ ದೊಡ್ಡ ಕಂಪ್ನಿಗಳು. ಎಮ್ ಟಿ ಆರ್ ಕಂಪ್ನಿ ಇಲ್ಲೇ ಇದೆ ನೋಡಿ. ಎಮ್ ಟಿ ಆರ್ ಮಸಾಲೆಗಳೆಲ್ಲ ಇಲ್ಲೇ ರೆಡಿ ಆಗುತ್ತೆ. ಈ ಕಂಪ್ನಿಲಿ ಚೆನ್ನಾಗಿರುತ್ತೆ. ಇವಾಗ ಬಂದೆ ಫ್ರೆಂಡ್ಸ್ ಹಾಸ್ಪಿಟ್ಲ್ಗೆ. ನೋಡಿ ನಾನು ಯಾವ ಹಾಸ್ಪಿಟ್ಲಿಗೆ ತೋರಿಸ್ತೀನಿ, ಯಾ ಚೆಕಪ್ ಮಾಡಿಸ್ಕೊತೀನಿ ಮಂತ್ಲಿ ಮಂತ್ಲಿ ಅಂತ. ಅಂದರೆ ನಾನು ಯಾವ ಹಾಸ್ಪಿಟ್ಲ್ ಅಂದರೆ ಇವಾಗ ತೋರಿಸ್ತೀನಿ ನೋಡಿ, ಇದೇ ಹಾಸ್ಪಿಟ್ಲು ನೋಡಿ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ತೋರಿಸ್ಕೊಳ್ಳೋದು ನಾವು, ಪ್ರೈವೇಟೆಲ್ಲ ಇಲ್ಲ. ಗೌರ್ಮೆಂಟಲ್ಲೇ ಅದೇ ಇರುತ್ತೆ, ಪ್ರೈವೇಟಲ್ಲಿ ಅದು ನೋಡಿ ಇಷ್ಟು ಜನ ಎಲ್ಲ ಲೈನಲ್ಲಿ ನಿಂತಿದ್ದರು. ಅಂದರೂ ನಾನು ಬೇಗ ಬಂದ್ರೂ ಇಷ್ಟು ಜನ ಇದ್ದರು.
ನೋಡಿ, ನಂಬರ್ ಬರೋ ಗಂಟ ಹತ್ತು ಇಪ್ಪತ್ತಾಯಿತು ಹಾಸ್ಪಿಟ್ಲಿಗೆ ಹೋಗೋಷ್ಟರಲ್ಲಿ. ಅಂದ್ರೂ ಜನ ಎಲ್ಲ ಬಂದಿದ್ದರು, ನಂಬರ್ ಹತ್ಕೊಂಡು ನಿಂತಿದ್ವಿ. ನೋಡಿ, ಇಲ್ಲಿ ಚೆಕ್ ಮಾಡ್ತಾರೆ. ಆ ಕಡೆ ಒಂದು ರೂಮ್ ಇದೆ, ಅಲ್ಲಿ ಬ್ಲಡ್ ಚೆಕ್ ಮಾಡ್ತಾರೆ. ಇವಾಗ ತೋರಿಸ್ಕೊಂಡು ಹನ್ನೊಂದು ಗಂಟೆ ಆಯ್ತು ಫ್ರೆಂಡ್ಸ್ ಬಂದು ನನ್ನ ನಂಬರ್ ಬರೋ ಅಷ್ಟಿಗೆ. ಇವಾಗ ತೋರಿಸ್ಕೊಂಡು ಮತ್ತೆ ಆಟೋ ಹಿಡ್ಕೊಂಡು ಹೋಗಬೇಕು. ನಾನು ಆಟೋಗೆ ಹೋಗಲ್ಲ, ನಡ್ಕೊಂಡೇ ಹೋದೆ. ಸುಮ್ಮನೆ ಹೋಗುವಾಗ ಅರವತ್ತು, ಬರುವಾಗ ಅರವತ್ತು ಯಾರು ಕೊಡೋರಂತ ಟೈಮ್ ಇತ್ತಲ್ಲ. ಇವಾಗ ಹಾಸ್ಪಿಟ್ಲಿಂದ ಬಂದೆ ಫ್ರೆಂಡ್ಸ್. ಹಾಸ್ಪಿಟ್ಲಿಂದ ಬಂದು ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊಟ್ಟೆ ಹಸಿತಾಯಿತ್ತು, ಅದಕ್ಕೆ ಅನ್ನ ಸಾರು ತಿಂದು, ಅದ್ರ ಜೊತೆ ಹಪ್ಪಳ ಇತ್ತು, ಸಂಡಿಗೆ ಇತ್ತು, ಹುರ್ಕೊಂಡು ತಿನ್ನಬೇಕು. ಇವಾಗ ಫಸ್ಟು ಊಟ ಮಾಡ್ತೀನಿ. ನೋಡಿ, ಮಧ್ಯಾಹ್ನದ ಊಟ. ನಡ್ಕೊಂಡು ಬಂದೆಲ್ಲ ಫುಲ್ಲು ಸುಸ್ತಾಯಿತ್ತು, ಹಸಿವಾಗಿತ್ತು. ಊಟ ಮಾಡಿ ಆಮೇಲೆ ಸಿಗ್ತೀನಿ. ಹಾಯ್ ಫ್ರೆಂಡ್ಸ್, ಇವಾಗ ನೋಡಿ ಸ್ಕ್ಯಾನಿಂಗ್ ಹಾಸ್ಪಿಟ್ಲಿಗೆಲ್ಲ ಹೋಗಿ ಬಂದೆಲ್ಲ, ಸ್ಕ್ಯಾನಿಂಗ್ ಮಾಡಿಕೊಂಡು ಹಾಗೆ ಚೆಕಪ್ ಮಾಡಿಸ್ಕೊಂಡು ಬಂದೆ. ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಸೆವೆನ್ ಮಂತದಲ್ಲ ಸ್ಕ್ಯಾನಿಂಗು ಮಾಡಿ ಮಾಡಿಸ್ಕೊಂಡು ಬಂದಿದ್ದೀನಿ. ನೋಡಿ, ಇವಾಗ ಸ್ಕ್ಯಾನಿಂಗ್ ಮಾಡ್ಕೊಂಡ್ಬಂದೆ. ರಿಪೋರ್ಟಲ್ಲಿ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಮಗುದು ಫೈವ್ ಮಂತಲ್ಲಿ ಮಾಡಿಸಿದಾಗ ಸ್ವಲ್ಪ ವೇಟ್ ಕಮ್ಮಿ ಇತ್ತಲ್ವ, ಸಿಕ್ಸ್ ಹಂಡ್ರೆಡ್ ಗ್ರಾಮ್ ಇತ್ತು. ಇವಾಗ one K G three hundred gram ಆಗಿದೆ, ಚೆನ್ನಾಗಿದೆ. ಹಾರ್ಟ್ ಬೀಟು ಚೆನ್ನಾಗಿದೆ, ವೆಯ್ಟ್ ಆಗಲಿ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ನೋಡಿ, twenty nine weeks two days ಆಗಿತ್ತು, ಎಲ್ಲ ಚೆನ್ನಾಗಿದೆ. ಡೆಲಿವರಿ ಡೇಟ್ ಬಂದು ಸೆಪ್ಟೆಂಬರ್ ಸೆವೆಂತಿಗೆ ಕೊಟ್ಟಿದ್ದಾರೆ. ಇವಾಗ ಮಗುದು ಸ್ಕ್ಯಾನಿಂಗ್ ರಿಪೋರ್ಟ್ ಇಲ್ಲಿದೆ ನೋಡಿ, ಈ ಥರ. ಚೆನ್ನಾಗಿದೆ, ಎಲ್ಲ ನಾರ್ಮಲ್ ಆಗಿದೆ ಅಂತ ಹೇಳಿದ್ದಾರೆ. ಫಿಫ್ತ್ ಮಂತಿದೆ ಸ್ವಲ್ಪ ಸ್ಕ್ಯಾನಿಂಗ್ ಇದು ಇರುತ್ತಲ್ಲ, ಕಿಡ್ನಿದು, ಹಾರ್ಟ್ ಬೀಟ್ಸ್ದು, ಕೈ ಕಾಲ್ದು ಮೂಮೆಂಟ್ಸ್ ಎಲ್ಲ ಅದಿರುತ್ತೆ. ಇದು ನಾರ್ಮಲ್ ಸ್ಕ್ಯಾನು, ಚೆನ್ನಾಗಿದೆ. ಸೆವೆನ್ ಮಂತು ವೇಟ್ ಆಗಲಿ ಹಾರ್ಟ್ ಬೀಟ್ ಆಗಲಿ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಸ್ಕ್ಯಾನಿಂಗ್ ಮಾಡಿಕೊಂಡು ಹಾಗೆ ಹಾಸ್ಪಿಟ್ಲಿಗೆ ಹೋಗಿದ್ದೆ. ಗೌರ್ ನಾನು ತೋರಿಸೋದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ, ಇಲ್ಲಿ ಬೇರೆ ಕಡೆ ಎಲ್ಲಿ ತೋರಿಸೋಲ್ಲ. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಬಿ ಪಿ ವೇಟು ಚೆಕ್ ಮಾಡಿದರು.
ನೋಡಿ, ಈ ಥರ ಬರೆದಿದ್ದಾರೆ. ಇದೆಲ್ಲ ಮಂತ್ಲಿ ಮಂತ್ಲಿ ಹೋಗ್ತಾನಲ್ಲ, ಇದಾಗಿದೆ. ಈ ಮಂತ್ದು ಬರ್ದಿದ್ದಾರೆ ನೋಡಿ. ನಂದು ವೇಟು ಮಂತ್ಲಿ ಮಂತ್ಲಿ ಇಂಪ್ರೂವ್ ಆಗ್ತಾಯಿದೆ. ಬಿ ಪಿನೂ ನಾರ್ಮಲ್ ಇದೆ. ಎಲ್ಲ ಸ್ಕ್ಯಾನಿಂಗ್ ಎಲ್ಲ ಗುಡ್ ಅಂತ ಹಾಕಿದ್ದಾರೆ. ಚೆನ್ನಾಗಿದೆ ಅಂತೆ, ಎಲ್ಲ ನಾರ್ಮಲು, ಎಲ್ಲ ಚೆನ್ನಾಗಿದೆ. ಥರ ಮಂತ್ಲಿ ಮಂತ್ಲಿ ಬ್ಲಡ್ ಟೆಸ್ಟು ಮಾಡ್ತಾರೆ, ಪ್ರತಿ ತಿಂಗಳ ಇಲ್ಲ. ಫೈವ್ ಮಂತ್ಗೆ, ನೈನ್ ಮಂತ್ಸ್ಗೆ full B P B P ಶುಗರ್ದಾಗಲಿ ಮತ್ತು ಎಚ್ ಐ ವಿದು ಇದೆಲ್ಲ ಬ್ಲಡ್ ಟೆಸ್ಟ್ ಮಾಡ್ತಾರೆ ನೋಡಿ. ಇಷ್ಟೊಂದಿದೆ ಬ್ಲಡ್ ಟೆಸ್ಟು. ಇಷ್ಟೊಂದೆಲ್ಲ ಬ್ಲಡ್ ಟೆಸ್ಟ್ ಮಾಡ್ತಾರೆ ಗೌರ್ಮೆಂಟಲ್ಲಿ, ಫ್ರೀಯಾಗಿ ಮಾಡ್ತಾರೆ, ದುಡ್ಡೆಲ್ಲ ಏನು ತೊಗೊಳಲ್ಲ. ಇದೆಲ್ಲ ಚೆಕ್ ಮಾಡಿ ಇದು ಮಾಡ್ತಾರೆ. ಎಲ್ಲ ಚೆನ್ನಾಗಿದೆ. ಬ್ಲಡ್ಡು ಟೆನ್ ಪಾಯಿಂಟ್ ಇದೆ, ಸ್ವಲ್ಪ ಕಮ್ಮಿನೇ ಇದೆ ಅಂತ ಹೇಳಿದ್ದಾರೆ. ಅದಕ್ಕೆ ಮಾತ್ರೆಗಳು ಕೊಟ್ಟಿದ್ದಾರೆ ನೋಡಿ, ಇಷ್ಟು ಮಾತ್ರೆಗಳು ಕೊಟ್ಟಿದ್ದಾರೆ. ಇದು ಇದು ಕ್ಯಾಲ್ಸಿಯಂ ಮತ್ತು ವಿಟಮಿನ್ದು ಮಧ್ಯಾಹ್ನ ಊಟ ಆದಮೇಲೆ ತಗೊಳ್ಳೋದು. ಇದು ಇನ್ನೂ ಎರಡೆರಡು ಕೊಟ್ಟಿದ್ದಾರೆ, ನಾನು ಇಷ್ಟೇ ತೋರಿಸ್ತಾ ಇದ್ದೀನಿ. ಇದು ಐರನ್ ಮತ್ತು ಫಾಲಿಕ್ ಆ್ಯಸಿಡ್, ಇದು ಬ್ಲಡ್ ಇಂಪ್ರೂವ್ ಆಗೋದು. ಇದು ಬೆಳಗ್ಗೆ ರಾತ್ರಿ ತಿನ್ನೋಕೆ ಕೊಟ್ಟಿರೋದು. ಇಷ್ಟೊಂದು ಈ ಮಾತ್ರೆ ತಿನ್ನೋಕ್ಕೆ ನಂಗೆ ಬೇಜಾರಾಗುತ್ತೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಸ್ಕ್ಯಾನಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ಹಂಗೆ ರಿಪೋರ್ಟೆಲ್ಲ ಚೆನ್ನಾಗಿದೆ. ಇದು ನಾರ್ಮಲ್ ಸ್ಕ್ಯಾನಿಂಗ್ ಇಲ್ಲ, ನೆಕ್ಸ್ಟ್ ಮಂತ್ ನೈನ್ ಮಂತ್ದು, ಏಯ್ಟ್ ಮಂತ್ ಇವಾಗ ಬಿದ್ದಿದೆ, ಇವಾಗ ನೈನ್ ಮಂತ್ದೊಂದು ಆದರೆ ಆಯಿತು. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾರೆ ನನ್ನ ಚಾನಲ್ನ. Take care, bye bye.